ಖರ್ಗೆ ಹೆಸರು ಪ್ರಸ್ತಾಪ ಆಗಿದೆ.
ಈಗ ಮಲ್ಲಿಕಾರ್ಜುನ್ ಖರ್ಗೆ ಅವರ ಹೆಸರನ್ನ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಹುದ್ದೆಗೂ ಕೂಡ ಕೆ ಪಿ ಸಿ ಸಿ ಅಧ್ಯಕ್ಷರೇ ಪ್ರಸ್ತಾಪ ಮಾಡಿದ್ರು. ಮೆಜಾರಿಟಿ ಕಾಂಗ್ರೆಸ್ಸಿಗೆ ಸಿಕ್ತು. ಮುಖ್ಯಮಂತ್ರಿ ಮಾಡಿದ್ರ? ಮುಖ್ಯಮಂತ್ರಿನೇ ಮಾಡದೇ ಇದ್ದವ್ರು ಇವರು, ಇನ್ನು ಪ್ರಧಾನಮಂತ್ರಿ ಮಾಡ್ತಾರ? ನೀವೇ ಯೋಚನೆ ಮಾಡಿ. ಮುಖ್ಯಮಂತ್ರಿನೇ ಮಾಡಲಿಲ್ಲ, ಮೆಜಾರಿಟಿ ಇತ್ತಪ್ಪ, ಯಾರು ಬೇಡ ಅಂದಿದ್ದು? ಯಾರು ಬೇಡ ಅಂದ್ರ? ಖರ್ಗೆ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಆಗಬಾರ್ದು ಅಂತ ಏನಾದ್ರು ಸಿದ್ದರಾಮಯ್ಯನವ್ರು ಹೇಳಿದ್ರ? ಅಥವಾ ನಾನು ಸುಮ್ಮನೆ ಹೇಳಿದ್ದೆ ಅಂತ ಏನಾದರೂ ಅಡ್ಗಾಲನ್ನ ಡಿ ಕೆ ಶಿವಕುಮಾರ್ ಅವ್ರು ಹಾಕಿದ್ರ? ಮುಖ್ಯಮಂತ್ರಿನೇ ಮಾಡದೇ ಇದ್ದವ್ರು ಮೆಜಾರಿಟಿ ಇದ್ದ ಕಡೆಗೆ ಇನ್ನು ಅಂಗೈನಲ್ಲಿ ಅರಮನೆ ತೋರ್ಸಕ್ಕೇನ್ರಿ? ಮೆಜಾರಿಟಿ ಇದೆಯೇನ್ರಿ ಕಾಂಗ್ರೆಸ್ಸಿಗೆ? ಎಷ್ಟು ಸೀಟ್ ಇದಾವೆ ಕಾಂಗ್ರೆಸ್ಸಿಗೆ? ಮುಂದಿನ ಸರಿ ಎಲೆಕ್ಷನಿಗೆ ಐವತ್ತು ಸೀಟು ಗೆಲ್ಲೋ ಲಕ್ಷಣ ಇಲ್ಲ ಅಂತ ಸರ್ವೆ ರಿಪೋರ್ಟ್ ಹೇಳ್ತಾ ಇದೆ. ಆ ಸರ್ವೆ ರಿಪೋರ್ಟ್ ಹೇಳ್ತಿರ್ಬೇಕಾದ್ರೆ ನೀವು ಪ್ರಧಾನಮಂತ್ರಿ ಅಂತಲೂ ಹೇಳ್ಬೋದು, ಮೂರು ಲೋಕಕ್ಕೂ ಅವರೇ ಅವ್ರನ್ನೇ ಇಂದ್ರ ಪದವಿ ಕೊಡ್ತೀವಿ ಅಂತಲೂ ಹೇಳ್ಬೋದು. ಯಾಕೆ ನಿಲ್ವಲ್ಲ, ಇದ್ದಿದ್ದು ಕೊಟ್ಟಿದ್ದಾರ. ಮತ್ತು ಇಷ್ಟಕ್ಕೂ ಎಲ್ಲಿ ಮುಖ್ಯಮಂತ್ರಿ ಆಗ್ಬಿಡ್ತಾರೋ ಅಂತ ಪರಮೇಶ್ವರ್ ಅವರನ್ನ ಸೋಲಿಸಿದ ಅಪಕೀರ್ತಿ ಕಾಂಗ್ರೆಸ್ಸಿಗೆ ಇದೆ. ಅವರು ಕೆ ಪಿ ಸಿ ಸಿ ಅಧ್ಯಕ್ಷರಾಗಿದ್ದರು, ಅವ್ರಿಗೆ ಅವರ ನೇತೃತ್ವದಲ್ಲಿ ಸರ್ಕಾರ ಅಧಿಕಾರಕ್ಕೆ ಬಂತು ಸರ್ಕಾರ. ಎಲ್ಲವರು ಮುಖ್ಯಮಂತ್ರಿ ಆಗ್ಬಿಡ್ತಾರೋ ಅಂತ ಅವ್ರನ್ನೇ ಸೋಲಿಸಿದ್ರು. ಸೋತ್ರು ಮುಖ್ಯಮಂತ್ರಿ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ನಾವು ಉತ್ತರಾಖಂಡಲ್ಲಿ ಹಾಲಿ ಮುಖ್ಯಮಂತ್ರಿ ಸೋತ್ರು, ಅವ್ರ ನೇತೃತ್ವದಲ್ಲಿ ಚುನಾವಣೆ ಎದುರಿಸಿದ್ದು, ಮೆಜಾರಿಟಿ ಬಂತು, ನಾವು ಮುಖ್ಯಮಂತ್ರಿ ಮಾಡಿದ್ವಿ. ಹಾಗೆ ಪರಮೇಶ್ವರ್ ಅವ್ರ ನೇತೃತ್ವದಲ್ಲಿ ಮೆಜಾರಿಟಿ ಬಂದಾಗ ಎರಡ್ ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ಸಿಗೆ ನಿಜವಾಗಲೂ ದಲಿತರನ್ನು ಮಾಡುವಂಥ ಉದ್ದೇಶ ಇದ್ರೆ ಸೋತ್ರು ಮಾಡ್ಬೋದಿತ್ತು, ಮಾಡಲಿಲ್ಲ. ಕೆ ಪಿ ಸಿ ಸಿ ಅಧ್ಯಕ್ಷರೇ ಮುಂದಿನ ಮುಖ್ಯಮಂತ್ರಿ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಲಿ ಅಂತ ಹೇಳಿಕೆ ಕೊಟ್ಟರು, ಮೆಜಾರಿಟಿ ಬಂತು, ಮಾಡಲಿಲ್ಲ. ಈ ಈ ಮೆಜಾರಿಟಿ ಬಂದ ಕಡಲೇ ಮಾಡಲಿಲ್ಲ. ಈ